Audio Jungle.
Harohalli ತಾಲೂಕಿನ ದೊಡ್ಡಮರಳವಾಡಿ ಬಳಿ ಇರುವ ಶ್ರೀ ಮಾತಾ ಅನ್ನಪೂರ್ಣೇಶ್ವರಿ ಋಷಿ ತಪೋಕ್ಷೇತ್ರದಲ್ಲಿ ಆಧ್ಯಾತ್ಮಿಕ ಗುರು ಅವಧೂತ ಶ್ರೀ ಶ್ರೀ ಕಾಂತಾನಂದ ಭಗವಾನ್ ಸರಸ್ವತಿ ಮಹಾರಾಜ್ರವರು ಚಾತುರ್ಮಾಸ್ಯ ಆಚರಣೆಯನ್ನು ಮಾಡಲಿದ್ದಾರೆ ಎಂದು ಮಾಜಿ ಗೃಹ ಸಚಿವ ಹಾಗೂ ಶ್ರೀ ಕ್ಷೇತ್ರದ ಧರ್ಮದರ್ಶಿ ಪಿಜಿಆರ್ ಸಿಂಧ್ಯಾ ತಿಳಿಸಿದ್ದಾರೆ. ಶ್ರೀ ಮಾತಾ ಅನ್ನಪೂರ್ಣೇಶ್ವರಿ ಋಷಿ ತಪೋಕ್ಷೇತ್ರವು ಧಾರ್ಮಿಕ ಹಾಗೂ ಆಧ್ಯಾತ್ಮಿಕವಾಗಿ ನಾಡಿನ ಜನತೆಯ ಒಳಿತಿಗಾಗಿ ಸೇವೆ ಸಲ್ಲಿಸುತ್ತಾ ಬಂದಿದೆ. ಜುಲೈ ಹದಿನೆಂಟರಿಂದ ಇಪ್ಪತ್ತ ಒಂಬತ್ತರವರೆಗೆ ಶ್ರೀ ಕ್ಷೇತ್ರದಲ್ಲಿ ನಿತ್ಯ ಬೆಳಿಗ್ಗೆ ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆಯವರೆಗೆ ಹಾಗೂ ಸಂಜೆ ನಾಲ್ಕು ಗಂಟೆಯಿಂದ ಸಾಮೂಹಿಕ ರುದ್ರ ಪಾರಾಯಣ ನಡೆಯಲಿದೆ. ಶ್ರೀ ಸರಸ್ವತಿ ಮಹಾರಾಜ್ರವರು ಚಾತುರ್ಮಾಸ್ಯವು ಸೆಪ್ಟೆಂಬರ್ ಹದಿನಾಲ್ಕರವರೆಗೆ ನಡೆಯಲಿದೆ. ಇದೇ ಸಂದರ್ಭದಲ್ಲಿ ನಿತ್ಯ ಬೆಳಗ್ಗೆ ಹನ್ನೊಂದು ಗಂಟೆಗೆ ಭಜನೆ, ಶ್ರೀಗಳ ಪಾದಪೂಜೆ, ಸತ್ಸಂಗ ಕಾರ್ಯಕ್ರಮ ನೆರವೇರಲಿದೆ. ವಿಶೇಷವಾಗಿ ಜುಲೈ ಹದಿನೆಂಟರಿಂದ ಇಪ್ಪತ್ತ ಒಂಬತ್ತರವರೆಗೆ ಹನ್ನೆರಡು ದಿನಗಳ ಕಾಲ ಸಾಮೂಹಿಕ ರುದ್ರ ಪಾರಾಯಣವನ್ನು ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ನಾಲ್ ಹನ್ನೆರಡು ಗಂಟೆಯವರೆಗೆ ಹಾಗೂ ಸಂಜೆ ನಾಲ್ಕು ಗಂಟೆಯ ನಂತರ ನಡೆಯಲಿದೆ. ಜುಲೈ ಇಪ್ಪತ್ತ ಐದರಂದು ಶುಕ್ರವಾರ ಕ್ಷೇತ್ರದಲ್ಲಿ ಚಂಡಿ ಹೋಮ ಹಾಗೂ ಜುಲೈ ಇಪ್ಪತ್ತ ಆರರಂದು ಶನಿವಾರ ರುದ್ರ ಹೋಮವನ್ನು ಹಮ್ಮಿಕೊಳ್ಳಲಾಗಿದೆ. ಮಹಾಮಂಗಳಾರತಿ ನಂತರ ಅನ್ನ ಸಂತರ್ಪಣೆಯನ್ನು ಸಹ ನೆರವೇರಲಿದೆ. ಭಕ್ತಾದಿಗಳು ಪ್ರತಿದಿನ ನಡೆಯಲಿರುವ ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಗುರುಕೃಪೆಗೆ ಪಾತ್ರರಾಗುವಂತೆ ಕೋರಲಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಒಂಬತ್ತು ಒಂಬತ್ತು ಸೊನ್ನೆ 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 ಎರಡು ಮೂರು ಎರಡು ಐದು ಆರು ಶ್ರೀ ಸತೀಶ್ ಗುರೂಜಿರವರನ್ನು ಸಂಪರ್ಕಿಸಲು ಪ್ರಕಟಣೆಯಲ್ಲಿ ಕೋರಲಾಗಿದೆ.
ಆದರೆ ಸತ್ಯನಾರಾಯಣ ಪೂಜೆ ಮಾಡೋದಕ್ಕೆ ಈ ರೀತಿ ಯಾವುದೇ ಫಿಕ್ಸ್ಡ್ ಡೇಟ್ ಇಲ್ಲ, ಅದೇ ಒಂದು ವಿಶೇಷ. ಮಹಾವಿಷ್ಣುವಿನ ಆರಾಧನೆ ಮಾಡೋದಕ್ಕೆ three sixty five days into twenty four hours ಮುಹೂರ್ತ ದಿನ ಅನ್ನುವಂಥದ್ದು ಯಾವುದು ಕೂಡ ನಿಶ್ಚಯ ಆಗಿರೋದಿಲ್ಲ. ಬಟ್ ವ್ಯಕ್ತಿ ಅದನ್ನು ನಿಶ್ಚಯ ಮಾಡ್ಕೋಬೇಕು, ಯಾವಾಗ ಮಾಡ್ತೀನಿ ಅಂತ. ಅದೇ ಒಂದು ವಿಶೇಷ. ಅಂತ ಸ್ವತಂತ್ರತೆ ಅನ್ನುವಂಥದ್ದು ಸತ್ಯನಾರಾಯಣ ಸ್ವಾಮಿಯ ಪೂಜೆಯ ಈ ಕಥೆಯಲ್ಲಿ ಬರುತ್ತೆ. ನನ್ನ ಪೂಜೆಯನ್ನು ಯಾವಾಗ ಮಾಡಬೇಕು ಅಂತ ಕೇಳಿದ್ರೆ ಯಾವಾಗ ನಿಂಗೆ ಮನಸ್ಸು ಬರುತ್ತೋ ಅವಾಗ ಮಾಡು ಅಂತ. ಹಾಗಾಗಿ ಮನಸ್ಸಿಗೆ ಹೆಚ್ಚಿನ ಒಂದು ಪ್ರಾಧಾನ್ಯವನ್ನ ಮೊದಲನೇ ಕಥೆ ಹೇಳುವಂಥ ಸಮಯದಲ್ಲೇ ಅರ್ಚಕರು ಹೇಳಿದ್ದಾರೆ. ಹಾಗಾದ್ರೆ ಎಲ್ಲಿ ಮಾಡಬೇಕು? ಕೆಲವೊಂದು ಪೂಜೆಯನ್ನ ಇಂತಿಂಥ ಜಾಗದಲ್ಲೇ ಮಾಡಬೇಕು ಅಂತ ಇರುತ್ತೆ. ಹಾಗಾದ್ರೆ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಎಲ್ಲಿ ಮಾಡಬೇಕು ಅಂತ ಕೇಳಿದ್ರೆ ನಿಶ್ಚಯವಾದಂಥ ಪ್ಲೇಸ್ ಇಲ್ಲ. ಯಾವ ಪ್ಲೇಸಲ್ಲಿ ಇದೆಯೋ ಇದೆಯೋ ಯಾವ ಪ್ಲೇಸ್ನಲ್ಲಿ ನಮ್ಗೆ ಇಚ್ಛೆ ಬರುತ್ತೋ ಆ ಪ್ಲೇಸ್ನಲ್ಲೇ ಅದನ್ನ, ಆ ಸ್ಥಾನದಲ್ಲೇ ನಾವು ಸ್ವಾಮಿಯ ಪೂಜೆಯನ್ನ ಮಾಡ್ಬೋದು.